ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಜನ ಹೇಳ್ತಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಆ್ಯಂಡ್ ನಾವೇನು ಆ್ಯಕ್ಚುಲಿ ವರ್ಕ್ ಮಾಡ್ತೀವಿ 30 ಡೇಸ್, 40 ಡೇಸ್ ಮೂವಿಗೆ, ಈ ಥರ ರೆಸ್ಪಾನ್ಸ್ ಇದ್ದಾಗ, ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿ ಕಾಣ್ತಾ ಖುಷಿ ಆಗುತ್ತೆ.
ಹಾಲೇ ಫುಲ್ ಆಗಿದೆ ಮೇಡಮ್, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಸರ್, ಅನ್ಎಕ್ಸ್ಪೆಕ್ಟೆಡ್ ನನಗೆ. ಬಟ್ ಯಾ, ಅಂದರೆ ಎವ್ರಿ ಮೂವಿ ರಿಲೀಸ್ ಆದಾಗಲೂ ನನಗೆ ಆ ಬಟರ್ಫ್ಲೈಸ್ ಅಂತ ಇರುತ್ತೆ, ನರ್ವಸ್ನೆಸ್ ಸ್ವಲ್ಪ ಇರುತ್ತೆ. ನಾನು ವೆರಿ ಎಕ್ಸೈಟೆಡ್, ಸಖತ್ ಎಕ್ಸೈಟೆಡ್ ಆಗಿದ್ದೆ ನಾನು. ಆ್ಯಂಡ್ ಹೌಸ್ಫುಲ್ ಅಂತ ನೋಡಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ರೆಸ್ಪಾನ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಬಗ್ಗೆ ತುಂಬ ಜನ ಹೊಗಳ್ತಾ ಇದ್ದಾರೆ, ಪರ್ಫಾರ್ಮೆನ್ಸ್ ಬಗ್ಗೆ ಹೊಗಳ್ತಿದ್ದಾರೆ, ಆಮೇಲೆ ತುಂಬ ಎಮೋಷ್ನಲ್ ಪಾರ್ಟ್ಸ್ ಬಗ್ಗೆ ಹೊಗಳ್ತಿದ್ದಾರೆ. ಸೊ ರೀಚ್ ಆಗ್ತಿದೆ ಜನರಿಗೆ ಅಂತ ಖುಷಿ ಆಯಿತು.
ಮೇಡಮ್, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದು?
ನನ್ನ ಕ್ಯಾರೆಕ್ಟರ್ ಅದೇ ಹೇಳಿದ್ರೆ ಜನ ಅಷ್ಟೇ ಒಪ್ಸಿದ್ದಾಯ್ತು ನನಗೆ. ಒಂಥರ ಎಕ್ಸಾಮ್ ಬರ್ದು ರಿಸಲ್ಟಿಗೆ ವೇಟ್ ಮಾಡ್ತಿರೋ ಥರ ಇದೆ.
ಮ್ಯಾಮ್, ಇವಾಗ ನಿಮ್ಮ ಫಿಲಿಮ್ಗೆ ಕಡಿಮೆ ಸ್ಕ್ರೀನ್ಸ್ ಕೊಟ್ಟು ತೆಲುಗು ಫಿಲಿಮ್ಗೆ ಜಾಸ್ತಿ ಸ್ಕ್ರೀನ್ಸ್ ಕೊಟ್ಟಿರೋದು ನಿಮ್ಮ ಅಭಿಪ್ರಾಯ ಅದ್ರ ಬಗ್ಗೆ?
ಫಸ್ಟ್ ಆಫ್ ಆಲ್ ಕರೆಕ್ಟ್, ಅದು ಆ್ಯಕ್ಚುಲಿ ಪಾಯಿಂಟ್. ಅದು ನನಗೂ ಅನಿಸ್ತು ಇವತ್ತು ಬರಬೇಕಾದ್ರೆ ಕೆಲವೊಂದು ಪೋಸ್ಟರ್ಸ್ ನೋಡಿದಾಗ. ಬಟ್ ಸಿನಿಮಾ, ನಾನು ಯಾವಾಗಲೂ ಸಿನಿಮಾ ನಮ್ಮ ಇಂಡಿಯಾದಲ್ಲಿ ಸಿನಿಮಾನ ಸಿನಿಮಾ ಥರನೇ ಟ್ರೀಟ್ ಮಾಡಿದ್ದೀನಿ. ಬಟ್ ಆದರೂ ಸ್ವಲ್ಪ ಕನ್ನಡ ಸಿನಿಮಾಗಳಿಗೆ ಸ್ವಲ್ಪ ಸ್ಕ್ರೀನ್ಸ್ ಜಾಸ್ತಿ ಕೊಟ್ಟರೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅಥವಾ ಒಳ್ಳೆ ಪರ್ಫಾರ್ಮೆನ್ಸಸ್ ರೀಚ್ ಆಗ್ಬೋದು ಜನರಿಗೆ ಅಂತ ಅನಿಸುತ್ತೆ. ಅದು ನನ್ನ ಅಭಿಪ್ರಾಯ.
ದೊಡ್ಡ ಸ್ಕ್ರೀನಲ್ಲಿ ನಿಮ್ಮನ್ನು ನೋಡಿ ಎಷ್ಟು ಖುಷಿ ಆಯ್ತು madam?
Every time, every movie release ಆದಾಗಲೂ ಆ್ಯಂಡ್ ನಂದು ಏನೇ ರಿಲೀಸ್ ಆದಾಗಲೂ I feel so happy. I adore ಮಾಡ್ತಿರ್ತೀನಿ ಅದನ್ನು ನಾನು. ಆ್ಯಂಡ್ ಸ್ವಲ್ಪ ಕಾನ್ಷಿಯಸ್ ಆಗ್ತಿರುತ್ತೆ because mistakes ಅಥವಾ ಕಲಿಯೋದು ತುಂಬ ಇರುತ್ತೆ, ಪರ್ಫಾರ್ಮೆನ್ಸಸಲ್ಲಾಗಲಿ ಅಥವಾ ಲುಕ್ಸಲ್ಲಾಗಲಿ. ಸೊ ತುಂಬ ಕಲಿತೀನಿ ನಾನು ನನ್ನನ್ನು ನೋಡ್ಕೊಂಡಾಗ.
ಇಷ್ಟು ಸಾಂಗಲ್ಲಿ ಯಾವ ಸಾಂಗ್ ಇಷ್ಟ ಆಯ್ತು ತುಂಬ?
ನನಗೆ ಆ್ಯಕ್ಚುಲಿ ಸೆಕೆಂಡ್ ಹಾಫಲ್ಲಿ ಒಂದು ಪ್ಯಾಥೋ ಬಿಟ್ಟಿದೆ, ಅದು ಹೊಸದಾಗಿ ಇನ್ಕ್ಲೂಡ್ ಮಾಡಿರೋದು, ನಾನು ಬಿಟ್ಟು ಹೋದ ಒಳ್ಳೆ ಸಿನಿಮಾದಲ್ಲಿ. ಆ ಬಿಟ್ಟು ನನಗೆ ತುಂಬ ಇಷ್ಟ ಆಯಿತು.
ಕನ್ನಡ ಆಡಿಯನ್ಸ್ಗೆ ಏನು ಹೇಳ್ತೀರಾ ಮೇಡಮ್ ಸಿನಿಮಾ ಬಗ್ಗೆ?
ನಂಗೆ ಗೊತ್ತು, ತುಂಬ ಹಲವಾರು ಸಿನಿಮಾಗಳು ರಿಲೀಸ್ ಆಗಿದೆ, ಬೇರೆ ಭಾಷೆಗಳ ಸಿನಿಮಾ ರಿಲೀಸ್ ಆಗಿದೆ. ಬಟ್ ಇದೊಂದು ಪುಟ್ಟ ಸಿನಿಮಾ, ಅನ್ಎಕ್ಸ್ಪೆಕ್ಟೆಡ್. ಇವತ್ತು ನಾನು ಹೌಸ್ಫುಲ್ ನೋಡಿದ್ದು. ಆ್ಯಂಡ್ ಕಡಿಮೆ ಸ್ಕ್ರೀನ್ಸ್ ಕೊಟ್ಟಿದ್ರು it's about the content. ಅದೇ ನಮ್ಮ ಜನ ನಾವೊಂಥರ ಫ್ಯಾಮಿಲಿ ಥರ, ನಾನು ಯಾವಾಗಲೂ ನಮ್ಮ ಇಂಡಸ್ಟ್ರಿನ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡೋದು. ಸೊ ಪ್ಲೀಸ್ ಬಂದು ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು. ಸಿನಿಮಾ ನೋಡಿ ಎಲ್ಲ ಒಳ್ಳೆ ರಿವ್ಯೂಸ್ ಕೊಡ್ತಿದ್ದಾರೆ. I am very happy. ಈಗ it is left to you, ನೀವೇ ನಮಗೆ.
ಮೇಡಮ್, ಹೀರೋ ಬಗ್ಗೆ ಹೇಳೋದಾದ್ರೆ?
ಆಲ್ರೆಡಿ ನೀವು ಇವಾಗ ಅದೇ ಹೇಳಿದ್ನಲ್ಲ, ಇವಾಗ ನಾವು ಪಬ್ಲಿಸಿಟಿ ಮಾಡೋದೇನಿಲ್ಲ, ಇವಾಗ ರಿಸಲ್ಟ್ಸ್ಗೆ ಅಷ್ಟೇ. ಆ್ಯಂಡ್ ಜನ ತುಂಬ ಆಲ್ರೆಡಿ ಸಿಕ್ಕಾಪಟ್ಟೆ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ದಾರೆ. ಆ್ಯಂಡ್ ಫಸ್ಟ್ ಸಿನಿಮಾ ನನಗೆ ಸ್ಕ್ರೀನ್ ಮೇಲೆ ನೋಡಿದಾಗ ಫಸ್ಟ್ ಸಿನಿಮಾ ಅಂತ ಅನ್ಸಿಲ್ಲ ಮನ್ವಿತ್ದು. Very hard working. ನನಗೆ ಅವ್ರ action sequence, I am always a fan. ನಾನು ಯಾವಾಗಲೂ ಅವ್ರಿಗೆ ಹೇಳ್ತಿರ್ತೇನೆ, ಆ್ಯಕ್ಷನ್ ಸೀಕ್ವೆನ್ಸ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರಾ ಅಂತ. He has a very bright future. All the best.
ಫಸ್ಟ್ ಡೇ ನೋಡಬೇಕಿದ್ರೆ ಲೈಕ್ ಸಖತ್ ಎಕ್ಸೈಟೆಡ್ ಆಗಿದೆ. ಮೀನ್ಸ್ ಏನಾಗುತ್ತೋ ಏನೋ ಅಂತ ತುಂಬ ಭಯ ಆಯಿತು. ನಿಮಗೆ ಗೊತ್ತು, ಟುಡೇ ಸುಮಾರು ಮೂವೀಸ್ ರಿಲೀಸ್ ಆಗಿದೆ. ಅದಲ್ಲದೆ ಒಂದು ಬಿಗ್ ಹೀರೋ ಮೂವಿ ರಿಲೀಸ್ ಆಗಿದೆ. ಅದರಲ್ಲಿ ನಾವು ಹೊಸ ಹೀರೋ. ಸೊ ನಮಗೆ ನಮ್ಮ ಜನಗಳು ಹೇಗೆ ರಿಸೀವ್ ಮಾಡ್ತಾರೆ ಏನೋ ಇಲ್ಲ ಅಂತ ಸಖತ್ ಭಯ ಆಯಿತು. ಸೊ ಒಂದ್ಸರಿ ನಂಗೆ ಕ್ರೌಡ್ ನೋಡಿದ್ಮೇಲೆ ನಂಗೆ ರಿಯಲ್ ಲಿಟಲ್ ನಾನು ಸಖತ್ತು ಅಂದರೆ ನನಗೆ ತುಂಬ ಖುಷಿ ಆಯಿತು. ನನಗೆ ಮನಸ್ಸಲ್ಲಿ ನನಗೆ ಅಳು ಬಂದಂಗೆ ಆಯಿತು. ಸೊ ಒಂದು ಹೊಸ ಹುಡುಗನ ಈ ರೀತಿ ರಿಸೀವ್ ಮಾಡ್ಕೊಂಡಿದ್ದಾರಲ್ಲ ಅಂತ. ಸೊ ನಾನು ಆಲ್ವೇಸ್ ಥ್ಯಾಂಕ್ಫುಲ್ ಟು ನಮ್ಮ ಕನ್ನಡ ಜನತೆಗೆ. ಇದೇ ರೀತಿ ಹೊಸಬರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನಾನು ಹೇಳೋದಿಷ್ಟೇ, ಕಂಟೆಂಟ್ ಚೆನ್ನಾಗಿದ್ರೆ ಯಾರು ಬೇಕಾದ್ರೂ ರಿಸೀವ್ ಮಾಡ್ಕೋತಾರೆ ಅನ್ನೋದಕ್ಕೆ ನಮ್ಮ sanju ಮೂವಿನೇ ಸಾಕ್ಷಿ. ನಮ್ಮ ಮೇಕಿಂಗ್ ಇರ್ಬೋದು, ಎಲ್ಲ ಆಲ್ರೆಡಿ ನೀವು ನೋಡಿದ್ದೀರಾ, ನಮ್ಮ ಕಮೆಂಟ್ಸ್ ಕೊಡ್ತಾ ಇದ್ದಾರೆ. ಸೊ ನಂಗೆ ತುಂಬ ಖುಷಿ ಆಯಿತು. ನನ್ನ ಸೀನಿಯರ್ಸ್ ಜೊತೆ ನಾನೊಬ್ಬ ಹೊಸ ನ್ಯೂ ಕಮರು ಆಕ್ಟ್ ಮಾಡ್ಬೇಕಂದ್ರೆ ಸಖತ್ತು ಏನೋ ಹೇಗಿದೆಯೋ ಹೇಗಿದೆಯೋ ಅಂತ ತುಂಬ ಭಯ ಆಗ್ತಾಯಿತ್ತು. ಬಟ್ ಅಲ್ಲಿ ನನ್ನ ಮೂವಿ ಆಡಿಯನ್ಸ್ ನೋಡಬೇಕಿದ್ರೆ, ಅವ್ರ ರಿಯಾಕ್ಷನ್ಸ್ ನೋಡಬೇಕಿದ್ರೆ ಸೊ ಗ್ರೇಟ್ಫುಲ್. ನಂಗೆ ಸಖತ್ತು ಖುಷಿ ಆಯಿತು. ಇದು ನಾನೇನಾ ಇದು ಅನ್ನೋ ಲೆವೆಲ್ಗೆ ಸಖತ್ ಖುಷಿ ಆಯಿತು ಮೇಡಮ್. ಹೌಸ್ಫುಲ್ ಆಗಿರೋದಂತೂ ನನಗೆ ಸಖತ್ ಖುಷಿ. ನಮ್ಮ ಎಲ್ಲ ಸೆಂಟರ್ಗಳು ಕೂಡ ಹೌಸ್ಫುಲ್ ಆಗಿದೆ ಟುಡೇ. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ ನನ್ನ ಕನ್ನಡ ಜನತೆಗೆ, ಹೊಸ ಹುಡುಗ ಹೊಸ ಮೂವಿ ಸೂಪರಾಗಿ ಬಂದಿದೆ, ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದಾರೆ, ಎಲ್ಲ ಕಡೆ ಹೌಸ್ಫುಲ್ ಆಗಿದೆ. ದಯವಿಟ್ಟು ಥಿಯೇಟ್ರ್.
ಎಲ್ಲರಿಗೂ ನಿಮ್ಮ ಪ್ರೀತಿಯ ಅಪೂರ್ವಶ್ರೀ ಮಾಡುವ ನಮಸ್ಕಾರಗಳು. sanju ಸಿನಿಮಾ ಇವತ್ತು ಥಿಯೇಟ್ರಲ್ಲೇ ನೋಡಬೇಕು ಅಂತ ಹೇಳ್ಬಿಟ್ಟು ನಾನು ಬಂದು ಥಿಯೇಟ್ರಲ್ಲೇ ನೋಡಿದೆ. ನಿಜವಾಗ್ಲೂ ಅದು ವರ್ತಿದೆ. ಎಷ್ಟು ಚೆನ್ನಾಗಿದೆ ಒಂದೊಂದು ಶಾಟು ಅಂತ ಅಂದರೆ, ನಮ್ಮ ಕ್ಯಾಮ್ರಾಮನ್ ಸಾರು ತುಂಬ ಚೆನ್ನಾಗಿ ಆ್ಯಂಗಲ್ದಲ್ಲಿ ಇಟ್ಟು, ಆ ಕಲಾವಿದರು ಒಂದೊಂದ್ಸರಿ ಚೆನ್ನಾಗಿರೋರು ಕೂಡ ಒಂಥರ ಕಾಣ್ತಾರೆ. ಇಲ್ಲಿ ಹಂಗೆ ಹಿಂಗೆ ಇದ್ದರೂ ಕೂಡ ಬಿಡದೇನೆ ನೀಟಾಗಿ ಒಬ್ಬೊಬ್ಬರು ಚೆನ್ನಾಗಿ ಕಾಣಬೇಕು, ಸ್ಕ್ರೀನು ಕೂಡ ಒಂದೊಂದು ಪ್ಲೇಸು ಕೂಡ ಚೆನ್ನಾಗಿ ಕಾಣಬೇಕು, ಅಷ್ಟರ ಮಟ್ಟಿಗೆ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ ನಮ್ಮ ನಾಗರಾಜ್ ಸಾರು ಮತ್ತು ಯತೀಶ್ ಅವರು ಡೈರೆಕ್ಟ್ರು. ಸಣ್ಣ ಕತೆ ತಗೊಂಡು ಎಷ್ಟು ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ ಅಂದರೆ, ಅದರಲ್ಲಿ ಪ್ರತಿಯೊಬ್ಬರು ತಿಳ್ಕೊಳ್ಳುವಂಥ ವಿಷಯ ಇದೆ. ನಮ್ಮದೊಂದು ಕ್ಯಾರೆಕ್ಟರ್ ಅದರಲ್ಲಿ ಹೋಗುತ್ತೆ. ಯತೀಶ್ ಅವ್ರ ವೈಫ್ ಕ್ಯಾರೆಕ್ಟರ್ ಮಾಡಿದ್ದೀನಿ ನಾನು. ನಮ್ಮದು ಒಂದು ಪುಟ್ಟ ಕತೆ ಹೇಳುತ್ತೆ, ನಮ್ಮದು ಮಾತ್ರ ಅಲ್ಲ, ಇದರಲ್ಲಿ ಒಂದು ಸಣ್ಣ ಸಣ್ಣ ಪಾತ್ರನೂ ಹಿಂಗೆ ಬಂದು ಹಂಗೆ ಹೋಗುವಂಥದ್ದು ಒಂದೊಂದು ಕತೆ ಹೇಳುತ್ತೆ ಅಂದರೆ ನೀವು ನಿಜವಾಗ್ಲೂ ನಂಬಲೇಬೇಕು. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ ಆಯಿತು. ದಯವಿಟ್ಟು ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಬೇಕು. ಈ ಸಿನಿಮಾ ಅಂತಲ್ಲ, ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಯಾಕೆಂದರೆ ಒಬ್ಬರು ಪ್ರೊಡ್ಯೂಸರ್ ಉಳ್ಕೊಂಡ್ರೆ 10 ಸಂಸಾರ ಕೂಡ ಬಾಳ್ಮೆ ಮಾಡುತ್ತೆ ಅಂತ ಹೇಳ್ತಾರೆ. ಈ ಒಂದು ಸಿನಿಮಾ ಚೆನ್ನಾಗಾದರೆ ಇನ್ನೂ ಒಂದು 10 ಸಿನಿಮಾ ಅವರು ಮಾಡ್ತಾರೆ. ಚೆನ್ನಾಗಿರೋದನ್ನ ದಯವಿಟ್ಟು ನೀವು ನೋಡಿ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. Thank you, thank you very much.
Cinema overall ತಾಯಿ ಸೆಂಟಿಮೆಂಟು, ತಾಯಿ ವಿಚಾರವಾಗಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಏನು ಈ ವಿಚಾರ ಅಂತ ಹೇಳಿದ್ರೆ, ನಾನು ಕ್ಯಾಮ್ರಾಮನ್ DOP ತುಂಬ ಸಿನಿಮಾಗಳು ಅಸೋಸಿಯೇಟಾಗಿ ತುಂಬ ಮಾಡಿದ್ದೀನಿ. ಅದರಲ್ಲಿ ಶೇಖರ್ ಚಂದ್ರು, ಸತ್ಯಗಡೆ ಎಲ್ಲ ನನ್ನ ಗುರುಗಳು, ತುಂಬ ಸೀನಿಯರ್ಸ್ಗಳ ಜೊತೆ ಕೆಲಸ ಮಾಡಿರೋದು. ನಾನು ತುಂಬ ಚಾಲೆಂಜಾಗಿ ತೊಗೊಂಡು ತುಂಬ ವಿಶೇಷವಾಗಿ ಸಿನಿಮಾಗಳನ್ನ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಗ್ರೀನರಿನ ನನಗೆ ತುಂಬ ಖುಷಿಯಾಗಿತ್ತು ಅಂದರೆ, ತಿರ್ಗಾ ನಮಗೆ ಇದ್ದಿದ್ದ ಲಿಮಿಟೇಷನಲ್ಲಿ, ಇದ್ದಿದ್ದ ಬಜೆಟಲ್ಲಿ ಎರಡನೇ ಗಾಳಿಪಟ, ಮುಂಗಾರು ಮಳೆಯನ್ನು ನೇಟಿವಿಟಿಲಿ ವರ್ಕ್ ಮಾಡಿದ್ವಿ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ವಿ. ದಯವಿಟ್ಟು ಆಮೇಲೆ ಎಲ್ಲ ತಾಯಂದ್ರಿಗೂ ನಾನು ಹೇಳೋದೇನು ಅಂತ ಹೇಳಿದ್ರೆ, ಎಲ್ಲ ಮದರ್ ಸೆಂಟಿಮೆಂಟ್ ಸಿನಿಮಾ. ದಯವಿಟ್ಟು ತಾಯಿಯಂದ್ರಿಂದನೇ ಈ ಸಿನಿಮಾ ಓಡೋದು. ದಯವಿಟ್ಟು ತಾಯಿಯಂದ್ರೆ ಎಲ್ಲರೂ ಬಂದು ಒಂದ್ಸರಿ ಈ ಸಿನಿಮಾ ನೋಡಿ. ನೋಡಾದ್ಮೇಲಿಂದ ನೀವು ಕೊಟ್ಟಿರೋ ದುಡ್ಡಾಗಲಿ, ನೀವು ಬಂದಿರೋಕ್ಕಾಗಲಿ, ನೀವು ಮನಸ್ಪೂರ್ವಕವಾಗಿ ತುಂಬ ವಿಷಯನ ಒಳ್ಳೆ ಮೌಟಾಕ್ ಎಲ್ಲ ಕಡೆಯಿಂದನೂ ನಿಮ್ಮಿಂದನೇ ಆಗುತ್ತೆ. ಎಲ್ಲ ತಾಯಂದ್ರಿಗೂ ಕೇಳ್ತೀನಿ ಕರ್ನಾಟಕದಾದ್ಯಂತ, ದಯವಿಟ್ಟು ಬಂದು ತಾಯಂದ್ರ ಸಿನಿಮಾ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬ thank you brother, media ಇದಕ್ಕೆಲ್ಲ.
Thank you.